ಒಬ್ಬ ಅಮಾಯಕ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂತಾನೆ, ಆತ್ಮಹತ್ಯೆ ಮಾಡ್ಕೊಂತಾನೆ ಚಂದ್ರಶೇಖರ್ ಅನ್ನೋರು ಆತ್ಮಹತ್ಯೆ ಮಾಡ್ಕೊಂತಾನೆ. ಯಾವ ಮನುಷ್ಯಗಳು ಸಾಯುವಂತ ಸಂದರ್ಭದಲ್ಲಿ ಯಾವ ಮನುಷ್ಯ ಕೂಡ ಸುಳ್ಳು ಹೇಳಕ್ ಹೋಗಲ್ಲ. ಅವನು ಆತ್ಮಹತ್ಯೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಕೂಡ ಅವನು ಬಹಳ ಸ್ಪಷ್ಟವಾಗಿ ಉಲ್ಲೇಖನೆ ಮಾಡ್ತಾರ. ಮೌಖಿಕ ಆದೇಶ ಮಂತ್ರಿಗಳದಿತ್ತು. ಆ ಮೌಖಿಕ ಆದೇಶ ಮಂತ್ರಿಗಳು ಇರೋ ಕಾರಣ ಈ ಹಣ ಇವತ್ತು ಒಂದು ಬ್ಯಾಂಕ್ನಿಂದ ಇನ್ನೊಂದು ಬ್ಯಾಂಕ್ಗೆ ಹೋಗಿ ಅಲ್ಲಿ ಬ್ಯಾಂಕ್ ಖಾತೆಯನ್ನು ಓಪನ್ ಮಾಡಿ ಹತ್ತತ್ರ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣ, ಹತ್ತತ್ರ ಎಷ್ಟಿಗೆ ಸಂಬಂಧಪಟ್ಟಿರಂಥದ್ದು ಎಂಬತ್ತು ಏಳು ಕೋಟಿ ರೂಪಾಯಿ ಹಣ. ಆ ಹಣ ಇವತ್ತು ಎಲ್ಲಿಗೆ ಹೋಗಿದೆ ಅಂದ್ರೆ ಅದು ಎಲ್ಲ ತೆಲಂಗಾಣಕ್ಕೆ ವರ್ಗಾವಣೆ ಮಾಡಿದ್ದಾರೆ. ಆ ತೆಲಂಗಾಣಕ್ಕೆ ವರ್ಗಾವಣೆ ಮಾಡಿದಂತ ಹಣ ಎಲ್ಲಿ ಡ್ರಾ ಮಾಡ್ತಾರೆ ಅಂದ್ರೆ ಯಾವುದೊಂದು ಸೆಕ್ಯೂರಿಟಿ ಏಜೆನ್ಸೀಸ್ ಕಂಪನಿಯಲ್ಲಿ ಡ್ರಾ ಮಾಡ್ತಾರ. ಜೊತೆಲಿ ಯಾವುದೊಂದು ಚಿನ್ನದ ಅಂಗಡಿಯಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣ ಆ ಚಿನ್ನದ ಅಂಗಡಿಯಲ್ಲಿ ಡ್ರಾ ಮಾಡ್ತಾರ, ವೈನ್ ಶಾಪ್ಗಳಲ್ಲಿ ಡ್ರಾ ಮಾಡ್ತಾರೆ ಇವರು ವೈನ್ ಶಾಪ್ಗಳಲ್ಲಿ. ಬಳ್ಳಾರಿಯಲ್ಲಿ ಇವತ್ತು ಯಾರೊಬ್ರು ಆ ಯಾರೋ ಒಂದು ಕಂಪ್ನಿ ಇಟ್ಕೊಂಡಿರಂತ ಮನುಷ್ಯರು, ಮೈನಿಂಗ್ ಕಂಪ್ನಿ ಇಟ್ಕೊಂಡಿರಂತ ಅವ್ರ ಜೊತೆಲಿ ಹಣ ಡ್ರಾ ಮಾಡ್ತಾರ. ಅಂದ್ರೆ ಸರ್ಕಾರದ ಹಣ ಯಾರ್ದು ಹಣ ಅಂತೇಳಿ ಇವರು ಡ್ರಾ ಮಾಡ್ಕೊಳಕ್ಕೆ ಯಾರು ಅಧಿಕಾರ ಕೊಟ್ರು? ನಾನು ಸರ್ಕಾರನ ಒಂದೇ ಕೇಳ್ತೀನಿ, ಮುಖ್ಯಮಂತ್ರಿಗಳೇ ಇವತ್ತು ತಮಗೆ ಮಾಹಿತಿ ಇಲ್ಲಾರ್ದಂತೆ ಇದು ನಡೀತಾ? ಯಾಕಂದ್ರೆ ಯಾವುದೇ ಹಣ ಒಂದು ಬ್ಯಾಂಕ್ನಿಂದ ಇನ್ನೊಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಕೋಬೇಕಾದ್ರೆ ಮುಖ್ಯಮಂತ್ರಿ ಗಮನದಲ್ಲಿ ಇಲ್ಲ ಇಲ್ಲಾರ್ದಂತೆ ಅದಾಗಲ್ಲ. ಹಣಕಾಸು ಇಲಾಖೆಯಲ್ಲಿ ಗಮನದಲ್ಲಿರಂತೋ ಇಂತೋ ಇಲ್ಲ ಇದಂತೂ ಆಗ ಆಗಕ್ಕೆ ಸಾಧ್ಯನಿಲ್ಲ. ಇವತ್ತು ನನಗೆ ಒಂದು ಸಂಶಯನ ಬರ್ತಾ ಇದೆ, ಈ ರಾಜ್ಯದ ಜನರಿಗೆ, ಈ ಸಮುದಾಯಗಳ ಜನರಿಗೆ ಇವತ್ತು ಈ ಏನು ಭ್ರಷ್ಟಾಚಾರ ಏನಾಗಿದೆನೋ ಇದರಲ್ಲಿ ಹಣಕಾಸಿನ ಇಲಾಖೆಯಲ್ಲಿ ಕೂಡ ಅವರು ಶಾಮೀಲ್ ಇದಾರ ಅನ್ನೋಂಥದ್ದು ಪ್ರಶ್ನೆ ನಮ್ಮೆಲ್ಲರಲ್ಲಿ ಕೂಡ ಕಾಡ್ತಾ ಇದೆ. ಹಂಗಾಗಿ ಇವತ್ತು ಹಣಕಾಸಿನ ಮಂತ್ರಿಗಳು ಯಾರು? ಇವತ್ತು ಹಣಕಾಸಿನ ಮಂತ್ರಿಗಳು ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಅವರು ಹಿಸ್ಟ್ರಿ ನೋಡಿದ್ರೆ ಸುಮಾರು ಹದಿನಾಲ್ಕು ಹದಿನೈದು ಬಾರಿ ಹಣಕಾಸಿನ ಮಂತ್ರಿಗಳಾಗಿ ಕೆಲಸ ಮಾಡಿದಂಥವ್ರು. ಇಷ್ಟು ದೊಡ್ಡ ಹಣ ಬೇರೆ ಕಡೆ ವರ್ಗಾವಣೆ ಆಗ್ತಾ ಇದೆ ಅಂದ್ರೆ ಅವ್ರಿಗೆ ಗೊತ್ತಾಗಲಾರ್ದಂತ ಆಗುತ್ತೆ ಅನ್ನೋಂಥದ್ದು ನನ್ನ ಪ್ರಶ್ನೆ ಕೇಳಬೇಕಾಗಿದೆ ಮುಖ್ಯಮಂತ್ರಿಗಳೇ. ಅದಕ್ಕೋಸ್ಕರವಾಗಿ ನಾನು ನೇರವಾಗಿ ತಮ್ಮನ್ನ ನಾನು ಒತ್ತಾಯ ಮಾಡ್ತೀನಿ. ಯಾಕಂದ್ರೆ ಇವತ್ತು ತಾವಂತೂ ಸಿ ಬಿ I ಕೊಡಕ್ಕೆ ತಾವು ಒಪ್ಪಿಲ್ಲ. ಅಲ್ಲಿ ಏನೊಂದು ಕಡೆ ಬ್ಯಾಂಕಿಂಗ್ ರೂಲ್ಸ್ ಪ್ರಕಾರ ಬ್ಯಾಂಕಿಂಗ್ ಅವರು ತಾವು ಬ್ಯಾಂಕಿನ ಚೇರ್ಮನ್ ತಪ್ಪು ಮಾಡಿದಾರೆ, ಬ್ಯಾಂಕಿನ ಅಧಿಕಾರಿಗಳು ತಪ್ಪು ಮಾಡಿದಾರ ಅನ್ನೋಂಥ ಕಾರಣದಿಂದ ಅವ್ರ ಮೇಲೆ ಒತ್ತಕಕ್ಕೆ ಹೋದ್ರೆ ಅವ್ರೇನ್ ಮಾಡಿದ್ರು, ಸಿ ಬಿ ಐ ಬರೆದ್ರು, ನೀವು ಎಸ್ ಐ ಟಿ ಕೊಟ್ರು, ಅವರು ರಕ್ಷಣೆ ಮಾಡಕ್ಕಂತ ಪ್ರಯತ್ನ ಮಾಡಿದ್ರಿ. ಇವೆಲ್ಲ ಮಾಡಿದಂತ ಟೈಮಲ್ಲಿ ಎಲ್ಲೋ ಒಂದು ಕಡೆ ನಮಗಂತೂ ಅನುಮಾನ ಅಂತೂ ನಿಮ್ಮೆಲ್ಲೂ ಕೂಡ ನಮಗೆ ಬರ್ತಾ ಇದೆ. ಅದಕ್ಕೋಸ್ಕರವಾಗಿ ನಾನು ನೇರವಾಗಿ ತಮ್ಮ ಹತ್ರ ಹೇಳ್ಬೇಕಾದ್ರೆ ಮುಖ್ಯಮಂತ್ರಿಗಳೇ ತಾವು ರಾಜೀನಾಮೆಯನ್ನು ಕೊಡ್ರಿ.
ಮುಖ್ಯಮಂತ್ರಿಗಳು ತಾವು ರಾಜೀನಾಮೆಯನ್ನು ಕೊಡಲೇಬೇಕು. ಅದ್ರ ಸಲುವಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಇವತ್ತು ತೀರ್ಮಾನವನ್ನು ತಗೊಂಡಿದ್ದಾರೆ. ಮುಂಬರುವಂತಹ ದಿನಗಳಲ್ಲಿ ರಾಜ್ಯಾದ್ಯಂತ ಈ ಈ ಹೋರಾಟ ನಡೀಬೇಕು. ರಾಜ್ಯದಾದ್ಯಂತ ಹೋರಾಟವನ್ನು ನಡಿಬೇಕಾದ್ರೆ ಆಲ್ರೆಡಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಾವು ಡೇಟ್ ಕೂಡ ನಿಗದಿ ಮಾಡಿದ್ವಿ. ಇಪ್ಪತ್ತೆಂಟನೇ ತಾರೀಕಿಗೆ ಎಲ್ಲ ಕಡೆ ಕೂಡ ಒಂದು ದೊಡ್ಡ ಹೋರಾಟವನ್ನು ಕೂಡ ಮಾಡಬೇಕು. ಅದು ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ರಾಜೀನಾಮೆ ಮಾಡಬೇಕನ್ನಂತ ಒತ್ತಾಯವನ್ನು ಕೂಡ ನಾನು ಮಾಡ್ತೀನಿ. ಹಂಗಾಗಿ ಇವತ್ತು ಎಲ್ಲ ಕಡೆ ಕೂಡ ಪ್ರತಿಭಟನೆ ಮಾಡ್ತೇವೆ. ಎಲ್ಲಿ ತನಕ ಕೂಡ ಈ ಹಣ ಕೇವಲ ನಮಗೇನು ನಾಗೇಂದ್ರ ಮೇಲೆ ವೈಯಕ್ತಿಕವಾದಂತ ನಮಗೇನು ಅವ್ರಿಗೆ ಅಭಿಪ್ರಾಯಗಳು ಅಭಿ ದ್ವೇಷಗಳು ಇಲ್ಲ. ಆದ್ರೆ ಅವರೇನು ಮುಖ್ಯ ಅವರ ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಟ್ಟಿದ್ದ ತಕ್ಷಣನೇ ಅಲ್ಲಿಗೆ ನಮಗೇನು ಆ ನಮ್ಗೇನು ಸಮಾಧಾನ ಆಗ್ಲಿಲ್ಲ, ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಕ್ಕಿಲ್ಲ.
ಸಮಾಧಾನ ಇಲ್ಲ.
ಈ ಎಲ್ಲಿ ತನಕ ಅವ್ರು ಹೇಳ್ತಾ ಇದ್ರಂತೆ, ಎಲ್ಲೋ ಒಂದು ಕಡೆ ಈ ಮೊನ್ನೆ ಮೊನ್ನೆನೆ ಕೆಲವೊಂದು ಹದಿನೈದು ಕೋಟಿ ರೂಪಾಯಿ ಹಣ ಜಮಾ ಮಾಡಿದೀವಿ ಅಂತೇಳಿ. ಅವರು ಈ ಸರ್ಕಾರದ ಹಣದಲ್ಲಿ ಜಮಾ ಮಾಡಕ್ಕೆ ಯಾರು, ಹಾಕಕ್ಕೆ ಯಾರು? ದಲಿತರಣ. ಈ ದಲಿತರನ್ನ ಮುಟ್ಟಕ್ಕೋಸ್ಕರವಾಗಿ ಯಾರು ಅಧಿಕಾರವನ್ನು ಕೊಟ್ಟಿದ್ದಾರೆ ಅವ್ರಿಗೆ? ಹಂಗಾಗಿ ನಾನು ಆಗ್ರಹವನ್ನು ಮಾಡ್ತೀನಿ, ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯರು ರಾಜೀನಾಮೆ ಕೊಡಬೇಕಂತೇಳಿ ನಾನು ಒತ್ತಾಯವನ್ನು ಕೂಡ ಮಾಡ್ತೀನಿ. ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯದಾದ್ಯಂತ ಹೋರಾಟವನ್ನು ಮಾಡ್ತೀವಿ. ಎಲ್ಲಿ ತನಕ ಈ ಸಮುದಾಯಗಳ ಜನರಿಗೆ ಒಂದು ಜಸ್ಟಿಸ್ ಸಿಗಲ್ಲ, ನ್ಯಾಯ ಸಿಗಲ್ಲ, ಅಲ್ಲಿ ತನಕ ಹೋರಾಟವನ್ನು ಮಾಡುವಂತ ಕೆಲಸ ನಾವು ಮಾಡ್ತೀವಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ, ನಾನು ನಿಮ್ಮ ಡಾಲಿ ಧನಂಜಯ್ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ, ನಾನು ನಿಮ್ಮ ಭಾವನಾ.
ನೀವು ನೋಡ್ತಾ ಇದ್ದೀರಾ
Praja Marga News.
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ.
ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.